ಕುಡಿದ ಮತ್ತಿನಲ್ಲಿ ರಸ್ತೆ ಪಕ್ಕ ನಿಂತು ಯುವಕರ ದಾಂಧಲೆ ಹಿನ್ನೆಲೆ ರಾತ್ರಿ ಕರ್ತವ್ಯ ನಿರತ ಪೊಲೀಸರಿಂದ ಮನೆಗೆ ಹೋಗುವಂತೆ ಸೂಚನೆ. ಸಚಿವರ ಆಪ್ತ ಎಂದು ಹೇಳಿ ಕರ್ತವ್ಯ ನಿರತ ಪೊಲೀಸರ ಮೇಲೆ ಹಲ್ಲೆ. ಚಿತ್ರದುರ್ಗ ನಗರದ ಚಳ್ಳಕೆರೆ ಗೇಟ್ ಬಳಿ ನಡೆದ ಘಟನೆ. ಸಚಿವ ಡಿ ಸುಧಾಕರ್ ಆಪ್ತ ಎಂದು ಭರತ್ ರೆಡ್ಡಿ ಅಂಡ್ ಗ್ಯಾಂಗ್ನಿಂದ ಹಲ್ಲೆ. ಕರ್ತವ್ಯ ನಿರತ ಪೊಲೀಸ್ ಪೇದೆ ದೇವರಾಜ್ ಹಾಗೂ ನಾಗರಾಜ್ ಮೇಲೆ ಹಲ್ಲೆ. ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮೊಬೈಲ್ ಕಿತ್ತುಕೊಂಡು ಭರತ್ ರೆಡ್ಡಿ ದರ್ಪ. ರಸ್ತೆ ಪಕ್ಕದಲ್ಲಿ ಕಾರು ನಿಲ್ಲಿಸಿಕೊಂಡು ಕಿರಿಕ್ ಶುರು ಮಾಡಿದ ಭರತ್ ರೆಡ್ಡಿ. ಇದನ್ನ ಪ್ರಶ್ನಿಸಿದ ಪೊಲೀಸರ ಮೇಲೆಯೇ ಹಲ್ಲೆ ನಡೆಸಿದ Bharath Reddy. Police jeep key ಕಿತ್ತುಕೊಂಡು ದರ್ಪ ಮೆರೆದ ಭರತ್ ರೆಡ್ಡಿ. ಎಸ್ಪಿಗೆ ಫೋನ್ ಮಾಡ್ಲಾ, ಡಿವೈಎಸ್ಪಿಗೆ ಫೋನ್ ಮಾಡ್ಲಾ, ಹೇ ಐಜಿಗೆ ಫೋನ್ ಕೊಡ್ರೋ ಎಂದು ಭರತ್ ರೆಡ್ಡಿ ದರ್ಪ. ನಾನು ಸಚಿವ ಸುಧಾಕರ್ ಪಿಎ ಎಂದು ಹೇಳಿ ಪೊಲೀಸರ ಯೂನಿಫಾರ್ಮ್ ಹರಿದು ಹಲ್ಲೆ. ಎಣ್ಣೆ ಮತ್ತಿನಲ್ಲಿ ಪೊಲೀಸರ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿದ ಭರತ್ ಅಂಡ್ ಟೀಮ್. ಆರೋಪಿಗಳಾದ ಭರತ್ ರೆಡ್ಡಿ, ಅರುಣ್, ರಾಕೇಶ್ ಮೂವರಿಂದ ಹಲ್ಲೆ. ಸ್ಥಳಕ್ಕೆ ಬಡಾವಣೆ ಠಾಣೆ ಪಿಎಸ್ಐ ರಘು ಭೇಟಿ, ಪರಿಶೀಲನೆ. ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ಕೆ ಏನೈತೆ ತೋರ್ಸು.
ನೀನೇನ ಮಾತಾಡ್ಸುನ, ನೀನೇನ ಮಾತಾಡ್ಸುನ, ನೀನ್ ಯಾಕೆ ಹೊಡ್ದೆ, ನೀನ್ ಯಾಕೆ ಹೊಡ್ದಲ್ಲ?
ಏ ಯಾಕೆ? ಏ, ನೀನ್ ಮಾತಾಡ್ಬೇಡ.
ನಾ ಹೇಳ್ತೇನೆ ಗಾಡಿ ಕೊಡು ಸೈಡ್.
ಮತ್ ನೀನ್ ಐದ್ ನಿಮಿಷ ಸುಮ್ನೆ ಸೈಡ್ಗಿದ್ಬಿಡು, ನೀನ್ ಬರಕ್ಕೆ ಹೋಗ್ಬೇಡ. ಮಾಡ್ದವ್ರು ಅವರು. ಅವ್ರ ಮೇಲಧಿಕಾರಿ ಡಿ ಎಸ್ ಪಿಗೆ ಫೋನ್ ಮಾಡಿದೀನಿ, ಎಸ್ ಪಿಗೆ ಫೋನ್ ಮಾಡಿದೀನಿ, I ಜಿಗೆ ಫೋನ್ ಮಾಡ್ಲಾ? I ಜಿಗೆ ಫೋನ್ ಮಾಡ್ಲಾ? ಏ ಅವ್ರ I G number ಇಸ್ಕೊಳ, I G number ಇಸ್ಕೊಳ. ಇಷ್ಟು ವರ್ಷ ನಮ್ಮನ್ನ ನೋಡಿ ನಮ್ಮನ್ನೇ ಹೊಡಿತೀರಾ ಅನ್ನಂಗಿದ್ರ ನೀವು ಇನ್ ಯಾವ ಲೆಕ್ಕಕ್ಕೆ ನೀವಿದ್ದೀರಾ? ತಿನ್ನೋರಿಗೆ ಹೊಡೆಯೋ ಲೆಕ್ಕಕ್ಕಿದ್ದೀರಾ ಅಂದ್ರೆ ನೀವು ಇನ್ ಯಾವ ಲೆಕ್ಕಕ್ಕಿದ್ದೀರಾ? ಐಫೋನ್ ಯಾರು ಹೊಡೆದ್ರ? ಐಫೋನ್ ಗಾಡಿಲ್ಲ ಒಂದು.
ಹಲೋ ಮೇಡಮ್, ನಾನು ಭರತ್ ಮೇಡಮ್. I G number ಎಷ್ಟು ಮೇಡಮ್ ಈಗ? I G I G number. ಹಾಂ, I G sir
ಗಾಡಿ ಬೇಗ ಕೊಡ್ರಿ, ಟ್ರಾಫಿಕ್ ಜಾಮ್ ಆಗುತ್ತೆ,
ಕೊಡಲ್ಲ.
ಸೈಡಿಗೆ ಹಾಕ ಹೋಗ್ತಾ.
ಸೈಡಿಗೆ ಹಾಕ್ಬೇಕು.
ಆಗ್ಲಿ, ನಮ್ಮ ಕಾರೇ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ. ಟ್ರಾಫಿಕ್ ಜಾಮ್ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ನನ್ನ ಕಾರೇ ನಿಲ್ಲಿಸ್ತೀನಿ, ಅಡ್ಡ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ ಸರ್.
ಅಣ್ಣ, ಗಾಡಿ ಆ ಕಡೆ ಸೈಡಿಗೆ ಹಾಕು.
ಅಲ್ಲ, ಕೀ ತಗೊಂಡಿದಾರೆ, ಕೊಡಂಗಿಲ್ಲ. ನಾವು ಕರ್ಕೊಂಬರ್ಕೊಂತ ಟೀ ಕೀ ತಗೊಂಡಿದ್ದಾರೆ.
ಯಾರು ತಗೊಂಡಾರಪ್ಪ ಟೀ?
ಇವ್ರೆ ರೆಡಿ ಐತೆ. ಸುಮ್ಮನೆ ಅಣ್ಣ, ನೀನು ಹೋಗ್ತೀರ ಸೈಡ್ ಸೈಡ್ಗೆ
ಗಾಡಿ ಸೈಡಿಗೆ ಹಾಕ್ಸಿ,
ಕೊಡಲ್ಲ ಅಣ್ಣ,
ಹಾಕಾರ ಅಂದ್ರೆ.
ಗೈಡ್ ಸೈಡ್ ಸೈಡಿಗೆ ಹಾಕ್ಸಿರಿ.
ಕೊಡಲ್ಲ, ಕೊಡಲ್ಲ,
ನಿಮ್ಗೆ ಹೇಳೋದು ನಾವೇನು ಹೇಳ್ಬೇಕು?
ಕೊಡಲ್ಲ. ನೀನ್ ಯಾರಿಗೆ ಫೋನ್ ಮಾಡ್ತೀಯ ಮಾಡು, ಕೊಡಲ್ಲ ಬೀಗ.
ಗಾಡಿ ಬೇಗ ಕೊಡ್ರಿ ಅಂದಿದ್ದು.
ಕೊಡ. ನೀನು ಕರ್ಸಪ್ಪ, ನಾನು
ಆಯ್ತು, ಒಂದ್ ನಿಮಿಷ. ಅವ್ರು ಸೊಳ್ಳೆ ಮಗ ಅಂತ ಬೈಯಕ್ ಏನ್ ಅಧಿಕಾರ ಐತೆ ನಿನಗೆ?
ಯಾರು?